ನ್ಯೂಯಾರ್ಕ್ನಲ್ಲಿ ಪಾಕ್ ಕ್ರಿಕೆಟಿಗರಿಂದ ಹಗಲು ದರೋಡೆ, ನಿಮ್ಮ ಬೆಲೆ $25 ಎಂದು ನೆಟ್ಟಿಗರು ತರಾಟೆ. 2024ರ ಐಸಿಸಿ ಟಿ20 ವಿಶ್ವಕಪ್ನಲ್ಲಿ ಪಾಕಿಸ್ತಾನದ ಮೊದಲ ಪಂದ್ಯ ಅಮೆರಿಕಾದ ಜೊತೆ ನಡೆಯಲಿದೆ. ಅದಕ್ಕೂ ಮುನ್ನ ಪಾಕ್ ಆಟಗಾರರು ದೊಡ್ಡ ವಿವಾದದಲ್ಲಿ ಸಿಲುಕಿರುವುದು ಕಂಡುಬಂದಿದೆ. ಈ ಕ್ರಮಕ್ಕಾಗಿ ತಮ್ಮದೇ ದೇಶದ ಆಟಗಾರರು ಬಾಬರ್ ಮತ್ತು ತಂಡವನ್ನ ಬಲವಾಗಿ ಟೀಕಿಸ್ತಾ ಇದ್ದಾರೆ. ವಾಸ್ತವವಾಗಿ ತಮ್ಮ ಪ್ರಮುಖ ಪಂದ್ಯಗಳಿಗೆ ಮೊದಲು ಪಾಕಿಸ್ತಾನ ತಂಡವು ಅಮೆರಿಕಾದಲ್ಲಿ ಖಾಸಗಿ ಔತಣಕೂಟವನ್ನು ಆಯೋಜನೆ ಮಾಡಿತ್ತು. ಅಭಿಮಾನಿಗಳು ಪಾಕಿಸ್ತಾನಿ ಆಟಗಾರರನ್ನ ಭೇಟಿ ಮಾಡುವುದೊಂದೇ ಈ ಔತಣಕೂಟದ ಉದ್ದೇಶವಾಗಿತ್ತು. ಆದರೆ ಪಾಕಿಸ್ತಾನಿ ಆಟಗಾರರನ್ನ ಭೇಟಿ ಮಾಡಲು ಅಭಿಮಾನಿಗಳಿಗೆ ಶುಲ್ಕವನ್ನ ನಿಗದಿ ಮಾಡಲಾಗಿತ್ತು. ಪಾಕಿಸ್ತಾನಿ ಆಟಗಾರರನ್ನ ಭೇಟಿಯಾಗಲು ಬಯಸಿದ ಅಭಿಮಾನಿಗಳು $25 ಮೊತ್ತವನ್ನ ಪಾವತಿಸಬೇಕಾಗಿತ್ತು. ಇದು ಪಾಕ್ ಕ್ರಿಕೆಟ್ಗೆ ನಾಚಿಕೆಗೇಡಿನ ಸಂಗತಿ ಅಂತ ಪಾಕ್ ದಿಗ್ಗಜರು ಹೇಳಿದ್ದಾರೆ. ತಂಡದ ಮಾಜಿ ಆಟಗಾರ ರಶೀದ್ ಲತೀಫ್ ಅವರನ್ನ ತೀವ್ರವಾಗಿ ಟೀಕಿಸಿದ್ದಾರೆ. ಹಂಚಿಕೊಂಡ ವಿಡಿಯೋದಲ್ಲಿ ಖಾಸಗಿ ಭೋಜನವನ್ನ ಮಾಡುವುದು ಯಾರ ಕಲ್ಪನೆ ಅಂತ ಅವರು ಹೇಳಿದ್ದಾರೆ. ಈ ಕಾರ್ಯಕ್ರಮವನ್ನ ಆಯೋಜಿಸಲಾಗಿದ್ರು ಕೂಡ ಅಭಿಮಾನಿಗಳಿಗೆ $25 ಅನ್ನ ಕೇಳೋದು ಯಾರ ಕಲ್ಪನೆ? ಇದರ ಅರ್ಥ ನಮ್ಮ ಆಟಗಾರರನ್ನ ಭೇಟಿ ಮಾಡುವ ವೆಚ್ಚ ಕೇವಲ $25 ಆಗಿದೆ. ಇದು ತುಂಬಾ ಮುಜುಗರದ ಸಂಗತಿಯಾಗಿದೆ. ತಂಡವು ಅಧಿಕೃತ ಭೋಜನ ಮಾಡಿದೆ ಅಂತ ಮಾಜಿ ಕ್ರಿಕೆಟಿಗರು ಹೇಳಿದ್ದಾರೆ. ಆದರೆ ಇದು ಖಾಸಗಿ ಭೋಜನವಾಗಿತ್ತು. ಇದನ್ನ ಯಾರು ಇಷ್ಟಪಡ್ತಾರೆ? ಭದ್ರತಾ ದೃಷ್ಟಿಯಿಂದ ಇದು ಸರಿಯಲ್ಲ. ಅವರಿಗೆ ಏನಾದರೂ ಸಂಭವಿಸಿದ್ರೆ ಈ ಘಟನೆಯು ಆಟಗಾರರ ಗಮನ ಮತ್ತು ಉದ್ದೇಶಗಳ ಮೇಲೆ ಪ್ರಶ್ನೆಗಳನ್ನ ಹುಟ್ಟು ಹಾಕುತ್ತೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.